ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸದಾ ಆರೋಗ್ಯವಾಗಿ ಜೀವನ ಸಾಗಿಸೋದಕ್ಕೆ ನಮ್ಮ ಹಿರಿಯರು ನೀಡಿರುವ ಅನೇಕ ಅಮೂಲ್ಯ ಸಲಹೆಗಳು ಇಲ್ಲಿವೆ. ಎಷ್ಟು ವಿದ್ಯಾಭ್ಯಾಸ ಮಾಡಿಕೊಂಡ್ರೂ ಕೂಡ, ಎಷ್ಟು ಹಣ ನೀವು ಗಳಿಸಿದ್ರೂ ಕೂಡ ದೇಹ ಆರೋಗ್ಯವಾಗಿ ಇಲ್ಲ ಅಂತಂದರೆ ಅದಕ್ಕೆ ಯಾವುದೇ ಅರ್ಥ ಅನ್ನೋದು ಇರೋದಿಲ್ಲ. ನಮ್ಮ ಅಜ್ಜ, ತಾತ, ಅಜ್ಜಿ, ತಾತ ಇವರೆಲ್ಲ ಕೂಡ ಶತಮಾನಗಳಿಂದ ಅನುಸರಿಸುತ್ತಾ ಬಂದ ಮನೆಮದ್ದುಗಳು ನಿಜವಾದ ವೈದ್ಯರು. ಈ ಅನುಭವಗಳು ಪೀಳಿಗೆಯಿಂದ ಪೀಳಿಗೆಗೆ ಬಂದ ಪರಂಪರೆ. ಇವು ಅನೇಕ ಜನರ ಆರೋಗ್ಯವನ್ನು ಕಾಪಾಡಿವೆ. ಬಿಸಿ ನೀರಿಗೆ ಸ್ವಲ್ಪ ಏಲಕ್ಕಿ ಹಾಕಿ ಕುಡಿಯೋದ್ರಿಂದ ದೇಹದ ದೌರ್ಬಲ್ಯ ಕಡಿಮೆಯಾಗುತ್ತೆ ಮತ್ತು ಚರ್ಮದ ಹೊಳಪು ಕೂಡ ಹೆಚ್ಚಾಗುತ್ತೆ. ಮಲಗೋದಕ್ಕಿಂತ ಮುಂಚೆ ಬೆಚ್ಚಗಿನ ನೀರು ಕುಡಿಯೋದ್ರಿಂದ ಮೂತ್ರಪಿಂಡಗಳು ಶುದ್ಧವಾಗುತ್ತೆ ಹಾಗೂ ಮಲಬದ್ಧತೆ ತೊಂದರೆ ಕಡಿಮೆಯಾಗುತ್ತೆ. ಇನ್ನು ತಣ್ಣಗಾದ ಶುಂಠಿ ಹಾಲಿಗೆ ಸ್ವಲ್ಪ ಜೇನು ಸೇರಿಸಿ ನೀವು ಕುಡಿದ್ರೆ ಸಂಧಿವಾತ ಮತ್ತು ಬೆನ್ನು ನೋವಿಗೆ ಉತ್ತಮ ಪರಿಹಾರಗಳು ಸಿಗುತ್ತೆ. ಇನ್ನು ಮೂಲಂಗಿ ರಸ ಕುಡಿಯೋದ್ರಿಂದ ಪಿತ್ತಕೋಶದಲ್ಲಿ ಕಲ್ಲುಗಳು ಏನಿರ್ತವೆ ಅವು ಉಂಟಾಗೋದನ್ನು ತಡಿಬಹುದು ಮತ್ತು ಕೊಲೆಸ್ಟ್ರಾಲ್ ಪ್ರಮಾಣ ಕೂಡ ನಿಯಂತ್ರಣದಲ್ಲಿ ಬರುತ್ತೆ. ಇನ್ನು ಈರುಳ್ಳಿಯನ್ನು ಕತ್ತರಿಸಿದ ತಕ್ಷಣ ಉಪಯೋಗಿಸಬೇಕು. ಹೆಚ್ಚು ಹೊತ್ತು ಬಿಟ್ಟರೆ ಇನ್ನು ಹೊಟ್ಟೆ ಸಮಸ್ಯೆಗಳು ಉಂಟಾಗಬಹುದು. ಸಕ್ಕರೆಯ ಬದಲಾಗಿ ಬೆಲ್ಲವನ್ನು ಬಳಸಿದರೆ ಮಧುಮೇಹದಿಂದ ದೂರ ಇರಬಹುದು. ಹಣ್ಣು ತಿಂತಾ ಇದ್ದಂತೆ ನೀರು ಕುಡಿಬಾರ್ದು, ಅದು ಜೀರ್ಣಾಂಗ ವ್ಯವಸ್ಥೆಗೆ ಹಾನಿಯನ್ನು ಉಂಟು ಮಾಡುತ್ತೆ ಹಾಗೂ ಗ್ಯಾಸ್ಟ್ರಿಕ್ ಅನ್ನು ಕೂಡ ಉಂಟು ಮಾಡುತ್ತೆ. ಇನ್ನು ಎಳ್ಳಿನ ಎಣ್ಣೆಯಲ್ಲಿ ತುಳಸಿ ಎಲೆಗಳನ್ನು ಬಿಸಿ ಮಾಡಿ ತಲೆಗೆ ಹಚ್ಚಿದರೆ ತಲೆನೋವು ಕಡಿಮೆಯಾಗುತ್ತೆ. ಮತ್ತು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ಕಷಾಯ ಕುಡಿಯೋದ್ರಿಂದ ಆ್ಯಸಿಡಿಟಿ ಮತ್ತು ಗ್ಯಾಸ್ ಸಮಸ್ಯೆ ನಿವಾರಣೆಯಾಗುತ್ತೆ. ಸೋಂಪಿನ ಕಾಳು ಬಿಸಿನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಹೊಟ್ಟೆ ಉಬ್ಬರ ಮತ್ತು ಅಜೀರ್ಣ ತೊಂದರೆಗಳು ಕೂಡ ಕಡಿಮೆಯಾಗುತ್ತೆ. ನವಿಲು ಕೋಸಂಬರಿ ತಿಂದರೆ ನಿಮಗೆ ರಕ್ತ ವೃದ್ಧಿ ಆಗುತ್ತೆ, ಬ್ಲಡ್ ಜಾಸ್ತಿ ಆಗುತ್ತೆ ಹಾಗೂ ದೇಹ ಕೂಡ ಬಲಿಷ್ಠವಾಗುತ್ತೆ. ಇನ್ನು ನುಗ್ಗೆ ಸೊಪ್ಪಿನ ರಸಕ್ಕೆ ಹಾಲು ಮತ್ತು ಸಕ್ಕರೆ ಬೆರೆಸಿ ಮಕ್ಕಳಿಗೆ ಕುಡಿಸಿದರೆ ರಕ್ತ ಶುದ್ಧಿಯಾಗುತ್ತೆ. ವೀಳ್ಯದೆಲೆಗಳ ಜೊತೆಗೆ ಕಪ್ಪು ತುಳಸಿ ಮತ್ತು ಲವಂಗ ಚೆನ್ನಾಗಿ ಅರೆದ್ಬಿಟ್ಟು ಅದನ್ನು ಸೇವಿಸಿದರೆ ಕೆಮ್ಮು ಕಡಿಮೆಯಾಗುತ್ತೆ. ಜೀರಿಗೆ ಕಷಾಯಕ್ಕೆ ಹಾಲು ಮತ್ತು ಬೆಲ್ಲ ಎರಡು ಸೇರಿಸಿ ಕುಡಿದ್ರೆ ತಾಯಂದಿರಲ್ಲಿ ಎದೆ ಹಾಲು ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಗಾಯ ಏನಾದರೂ ಇತ್ತು, ಆ ಗಾಯದ ಕಲೆಗಳು ಏನಾದರೂ ಇತ್ತು, ಅದ್ರ ಮೇಲೆ ಜೇನು ಹಚ್ಚಿದರೆ ಅವು ಮಾಯವಾಗುತ್ತೆ. ಬಿಸಿ ಊಟದ ತಕ್ಷಣ ತಣ್ಣನೆ ಆಹಾರ ಸೇವಿಸಿದರೆ ಹಲ್ಲುಗಳು ದುರ್ಬಲವಾಗ್ತವೆ. ಅದಕ್ಕೋಸ್ಕರ ಉಪ್ಪನ್ನು ತೆಂಗಿನ ಎಣ್ಣೆಯಲ್ಲಿ ಕುದಿಸಿ ಊತ ಇರುವ ಭಾಗಕ್ಕೆ ಹಚ್ಚಬೇಕು. ಬಿಸಿ ನೀರಿಂದ ಸ್ನಾನ ಮಾಡಿದರೆ ನೋವು ಕಡಿಮೆಯಾಗುತ್ತೆ. ಬಿಳಿ ಎಣ್ಣೆ ಬೆಲ್ಲದೊಂದಿಗೆ ಕುಡಿದ್ರೆ ದೇಹ ತಂಪಾಗುತ್ತೆ ಮತ್ತು ಶಕ್ತಿ ಕೂಡ ಹೆಚ್ಚಾಗುತ್ತೆ. ಓಂಕಾಳನ್ನು ವೀಳ್ಯದೆಲೆಯಲ್ಲಿ ಇಟ್ಟು ನೀವು ತಿಂದರೆ ಗಂಟ್ಲು ನೋವೇನಿರುತ್ತೆ ಅದು ಏನಾದರೂ ಇದ್ದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಇನ್ನು ತೆಂಗಿನ ಹಾಲಿಗೆ ಅರಿಶಿನ ಬೆರೆಸಿ ಮುಖಕ್ಕೆ ಹಚ್ಚಿದ್ರೆ ಚರ್ಮ ಕಾಂತಿಯಿಂದ ಹೊಳೆಯುತ್ತೆ. ಅನಿಯಮಿತ ಋತುಚಕ್ರ ಏನು ಪೀರಿಯಡ್ ಸರಿಯಾಗಿಲ್ಲ ಅಂತ ಯಾರು ಅಂತಾರೋ ಅವರು ದಾಳಿಂಬೆ ಸಿಪ್ಪೆಯನ್ನು ಪುಡಿ ಮಾಡಿ ನೀರಿನಲ್ಲಿ ಬೆರೆಸಿ ಕುಡಿದ್ರೆ ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಜಾಸ್ತಿ ಬ್ಲಡ್ ಏನಾದರೂ ಹೋಗ್ತಾ ಇದ್ದರೆ ಅದರ ನಿಯಂತ್ರಣ ಬರಬೇಕಂದ್ರೂ ಅದು ಕೂಡ ಕಡಿಮೆ ಆಗುತ್ತೆ. ರಾಗಿ ಮುದ್ದೆ ಮತ್ತು ಜೋಳದ ರೊಟ್ಟಿ ತಿಂದರೆ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಗಂಡಸರು ಪುರುಷರು ಏನಿದೆ ಅವರು ಬಿಳಿ ಎಳ್ಳು ಸೇವನೆ ಮಾಡಿದರೆ ವೀರ್ಯಾಣುಗಳ ಗುಣಮಟ್ಟ ಸುಧಾರಿಸುತ್ತೆ. ಮೆಂತ್ಯ ಬೀಜಗಳು ಪುರುಷರು ಹಾಗೂ ಮಹಿಳೆಯರ ಹಾರ್ಮೋನ್ ಮಟ್ಟವನ್ನು ಸಮತೋಲನದಲ್ಲಿ ಇಡುತ್ತೆ ಮತ್ತು ಸಂತಾನೋತ್ಪತ್ತಿ ಆರೋಗ್ಯವನ್ನು ಕೂಡ ಉತ್ತೇಜನ ಮಾಡುತ್ತೆ. ಇನ್ನು ತಲೆನೋವಿನ ಸಮಯದಲ್ಲಿ ಜೀರಿಗೆ, ಬೆಲ್ಲ ನೀರು ಅಥವಾ ದ್ರಾಕ್ಷಿ ರಸ ಏನಾದರೂ ನೀವು ಕುಡಿದ್ರೆ ಆ ತಲೆನೋವು ಕಡಿಮೆ ಆಗುತ್ತೆ. ಮತ್ತು ಹೊಟ್ಟೆ ಹುಣ್ಣು, ಯಾರ್ಯಾರಿಗೆ ಹೊಟ್ಟೆ ನೋವು, ಹೊಟ್ಟೆ ಹುಣ್ಣು ಇರುತ್ತೋ ಅವರು ಬಾದಾಮಿಯನ್ನು ಸೇರಿಸಿ ಕುಡಿದ್ರೆ ಅದರಿಂದ ಲಾಭವಾಗುತ್ತೆ. ತುಳಸಿ ಎಲೆಗಳು ಶೀತ ಕೆಮ್ಮನ್ನು ಕೂಡ ತೊಡೆದು ಹಾಕುತ್ತೆ ಹಾಗೂ ಆ್ಯಸಿಡಿಟಿ ನಿಯಂತ್ರಣ ಕೂಡ ಮಾಡುತ್ತೆ. ಅದಕ್ಕೋಸ್ಕರ ಮಜ್ಜಿಗೆಗೆ ಸ್ವಲ್ಪ ಉಪ್ಪು ಸೇರಿಸಿ ಕುಡಿದ್ರೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತೆ ಮತ್ತು ಜೀರ್ಣಕ್ರಿಯೆ ಕೂಡ ಸುಧಾರಿಸುತ್ತೆ. ಪ್ರತಿದಿನ ಮೊಸರು ತಿನ್ನುವ ಅಭ್ಯಾಸ ತುಂಬ ಒಳ್ಳೆಯದು. ಇನ್ನು ಎಕ್ಕಡದ ಎಲೆ ಏನಿದೆ ಅದರ ಹಾಲನ್ನು ಉಗುರು ಸುತ್ತಿಗೆ ಏನಾದರೂ ಹಚ್ಚಿದ್ರೆ ಉಗುರು ಬಿರುಕುಗಳು ಏನಿದ್ರು ಅವೆಲ್ಲ ಕಡಿಮೆ ಆಗುತ್ತೆ. ಇನ್ನು ಅಶ್ವಗಂಧ ಚೂರ್ಣಕ್ಕೆ ಜೇನು ಸೇರಿಸಿ ಸೇವಿಸಿದರೆ ಕಡಿಮೆ ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತೆ. ತರಕಾರಿ, ಹಣ್ಣು ಹಾಗೂ ನಾರಿನಾಂಶ ಇರುವ ಆಹಾರ ತೆಗೆದುಕೊಂಡ್ರೆ ಲಿವರ್ ಮತ್ತು ಕಿಡ್ನಿಗಳು ಆರೋಗ್ಯವಾಗಿ ಇರುತ್ತೆ. ಕಲ್ಲಂಗಡಿ ಹಣ್ಣಿನಿಂದ ಕಿಡ್ನಿ ಕಲ್ಲು ಸಮಸ್ಯೆ ನಿವಾರಣೆ ಆಗುತ್ತೆ. ಮಲಗುವ ಮೊದಲು ಕಣ್ಣಿಗೆ ಮತ್ತು ಕಾಲಿಗೆ ತೆಂಗಿನ ಎಣ್ಣೆ ಹಚ್ಚಿದರೆ ಉತ್ತಮವಾಗಿ ನಿದ್ದೆ ನಿಮಗೆ ಬರುತ್ತೆ. ಇನ್ನು ಹಾಲು ಕುದಿಸ್ಬೇಕಾದ್ರೆ ಏಲಕ್ಕಿ ಹಾಕಿದರೆ ಅದು ಯಾವತ್ತೂ ಕೆಡೋದಿಲ್ಲ ಮತ್ತು ದೇಹಕ್ಕೆ ಹಲವು ಪ್ರಯೋಜನಗಳನ್ನು ಕೂಡ ನಮಗೆ ಕೊಡುತ್ತೆ. ಇಂತಹ ಸರಳ ನೈಸರ್ಗಿಕ ಮನೆ ಮದ್ದುಗಳನ್ನು ಅನುಸರಿಸಿದ್ದೇ ಆದರೆ ನಮ್ಮ ಆರೋಗ್ಯ ಸದಾ ನಮ್ಮೊಂದಿಗೆ ಇರುತ್ತೆ. ದೇವರ ಆಶೀರ್ವಾದದಿಂದ ಜೀವನ ಸಂತೋಷಕರವಾಗಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಇಲ್ಲಿಯವರೆಗೆ ನೋಡಿದಿರ ಅಂದರೆ ನಿಮಗೆ ಇಷ್ಟ ಆಯಿತು ಅಂತಲೇ ಅರ್ಥ ಅಲ್ವಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂತ ಆಶಿಸ್ತಾ ನಾವು ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.